Tumakuru first prime news, ಜನಪರ ನ್ಯಾಯಪರ.
ಹೇಳಿ ಸರ್, ಇವತ್ತಿನ ವಿಶೇಷತೆ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತಿನ ದಿನ ಏನು ಡಿಸೆಂಬರ್ ವರ್ಷದ ಕೊನೆಯ ತಿಂಗಳು 22ನೇ ತಾರೀಕು ಇವತ್ತು ತುಮಕೂರು ಜಿಲ್ಲೆಯಾದ್ಯಂತ ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎನ್. ನಾರಾಯಣಗೌಡರ ಸಾರಥ್ಯದಲ್ಲಿ ನಡೀತಾ ಇದೆ. ಇವತ್ತಿನ ದಿನ ಒಂದು ಕಾರ್ಯಕರ್ತರ ಸಭೆ. ಹೊಸದಾಗಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ರಂಗಸ್ವಾಮಿಯವರು ಅಧ್ಯಕ್ಷರಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಒಂದು ಮೊದಲನೇ ಎರಡನೇ ಸಭೆ ಅಂತಲೇ ಹೇಳ್ಬೋದು. ನಮ್ಮ ತುಮಕೂರು ಜಿಲ್ಲೆಯ ಎಷ್ಟು ಏನು ತಾಲ್ಲೂಕುಗಳಿದ್ದಾವೆ, ಇವು 8 ತಾಲ್ಲೂಕು ಬರುತ್ತೆ. ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ಕುಣಿಗಲ್ಲು, ಮಧುಗಿರಿ, ಶಿರಾ, ತಿಪಟೂರು ಎಲ್ಲ ತಾಲ್ಲೂಕಿನ ಕಾರ್ಯಕರ್ತನ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರುಗಳು, ಆಮೇಲೆಲ್ಲ ಹೋಬಳಿ ಅಧ್ಯಕ್ಷರುಗಳನ್ನೆಲ್ಲ ಕರೆಸಿ ಒಂದು ಸಭೆನ ಮಾಡಬೇಕು ಅಂತ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಎಲ್ಲ ಕಾರ್ಯಕರ್ತರು ಬರ್ತಿದ್ದಾರೆ. ಇನ್ನೇನು ಒಂದು ಅರ್ಧ ಗಂಟೆಯಲ್ಲಿ ಕಾರ್ಯಕ್ರಮ ಶುರುವಾಗುತ್ತೆ. ಎಲ್ಲರೂ ಸೇರಿಬಿಟ್ಟು ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತೆಲ್ಲ ಒಂದು ನಿರ್ಣಯ ಮಾಡಿದ್ದಾರೆ. ಚೆನ್ನಾಗಾಗುತ್ತೆ ಕಾರ್ಯಕ್ರಮ. ನಾರಾಯಣಗೌಡರು ಸಾರಥ್ಯದಲ್ಲಿ ಹೊಸದಾಗಿ ನೂತನವಾಗಿ ರಂಗಸ್ವಾಮಿ ಅವರು ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ. ನಾವೇನು ಕಾರ್ಯಕರ್ತಿದ್ದೀವೋ, ನಾವು ಚಿಕ್ಕನಾಯಕನಹಳ್ಳಿ ತಾಲೂಕಿನಿಂದ ಬಂದಿದ್ದೀವಿ. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡೋದು ನಾವು ಕೈ ಜೋಡಿಸ್ತೀವಿ. ಒಂದು ಜನಪರ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಒಂದು ಸಮಾಜ ಸೇವೆನ ಮಾಡ್ತಾಯಿದ್ದಾರೆ ಅನ್ನೋ ಉದ್ದೇಶದಿಂದ ನಾವೆಲ್ಲ ಅವ್ರ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸಿದ್ಧಾಂತನೇ ಸ್ನೇಹಕ್ಕೂ ಸಿದ್ಧ ಸಮರಕ್ಕೆ ಬದ್ಧ ಅಂತ ಇದೆ, ಅದೇ ಥರ ಮಾಡಿದ್ದಾರೆ. ನಾರಾಯಣಗೌಡರಿಂದ ನಾವು ಯಾವಾಗಲೂ ನಿಂತಿದ್ದೀವಿ, ಮುಂದೆನೂ ಇರ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಸಮರಸಿಂಹ ಟಿ.ಎನ್. ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ನಾರಾಯಣ ಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ,
ನಾರಾಯಣ ಗೌಡ್ರಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ನಾರಾಯಣ ಗೌಡ್ರಿಗೆ, ನಾರಾಯಣ ಗೌಡ್ರಿಗೆ.
ಹೋರಾಟವನ್ನು ಜೋರಾಗಿ ಹೇಳಿ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ.
ಎರೆದೇವು ಅಲವ, ಎರೆದೇವು ಅಲವ, ಇಡಿ ನೆನಪ, ನರ ನರವನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಎಲ್ಲ ಕನ್ನಡದ ಮನಸ್ಸುಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ, ತುಮಕೂರು ಜಿಲ್ಲೆ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಮಟ್ಟದ ಸಭೆ ಇವತ್ತು ನಡೀತಾ ಇದೆ. ಸಭೆಯ ವೇದಿಕೆಯಲ್ಲಿ ಆಸೀನರಾಗಿರುವಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಸಣ್ಣೀರಪ್ಪನವರೇ, ಹಾಗೆ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂಥ ಸೋದರ ಧರ್ಮರಾಜ್ ಅವರೇ, ಇವತ್ತಿನ ಈ ಸಭೆಯ ರೂವಾರಿಗಳು ಜಿಲ್ಲಾ ಅಧ್ಯಕ್ಷರು ಆಗಿರುವಂಥ ಗೆಳೆಯ ರಂಗಸ್ವಾಮಿ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಮನು ಅವರೇ, ಜಿಲ್ಲೆಯ ಎಲ್ಲ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳೇ, ಎಲ್ಲ ತಾಲೂಕು ಅಧ್ಯಕ್ಷರೇ, ಜಿಲ್ಲಾ ಮಟ್ಟದ ಮಹಿಳಾ ವಿಭಾಗದ ಪದಾಧಿಕಾರಿಗಳೇ, ತಾಲೂಕಿನ ಮಹಿಳಾ ಅಧ್ಯಕ್ಷರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ನಾಡ ದ್ರೋಹಿಗಳಿಗೆ ಸಿಂಹ ಸ್ವಪ್ನವಾಗಿ ನಿಂತು ಗರ್ಜಿಸುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕೆಂಚದೆಯ ಕಲಿಗಳೇ, ನಿಮಗೆಲ್ಲರಿಗೂ ಶರಣು, ನಿಮಗೆಲ್ಲರಿಗೂ ಶರಣು. ಬಹುಶಃ ಇಷ್ಟು ದಿವಸ ನಡೆದಂಥ ತುಮಕೂರು ಜಿಲ್ಲೆ ಸಭೆ ಇವತ್ತು ಈ ಸಭೆಯನ್ನು ನೋಡಿದಾಗ ಭಾರಿ ಅಚ್ಚುಕಟ್ಟಾಗಿ, ಭಾರಿ ಶಿಸ್ತುಬದ್ಧವಾಗಿ, ಯಾವ ಗಡಿಯಲ್ಲಿ ದೇಶವನ್ನು ಕಾಯುವ ಸೈನಿಕರಿಗೆ ಬದ್ಧತೆ, ನಿಷ್ಠೆ, ದೇಶಪ್ರೇಮ, ತನ್ನ ಜೀವದ ಹಂಗನ್ನು ತೊರೆದು ರಾಷ್ಟ್ರದ ಉಳಿವಿಗಾಗಿ ಹೋರಾಟ ಮಾಡ್ತಾರೋ ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡದ ನಾಡಿನ ಅನೇಕ ಸಮಸ್ಯೆಗಳು ಎದುರಾದಾಗ ಅದು ಗಡಿಯ ಸಮಸ್ಯೆ ಇರ್ಬೋದು, ಭಾಷಾ ಸಮಸ್ಯೆ ಇರ್ಬೋದು, ನೆಲದ ಸಮಸ್ಯೆ ಇರ್ಬೋದು, ಜಲದ ಸಮಸ್ಯೆ ಇರ್ಬೋದು.
Tumakuru first crime news, ಜನಪರ ನ್ಯಾಯಪರ.